Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಹೊಸ ಟಿಪ್ಸ್ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನನ್ನ hair secret, ನನ್ನ ಇಷ್ಟು ಉದ್ದ ಮತ್ತು silky long hair ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಹುಡುಗಿರಿಗೂ ತನಗೆ ಉದ್ದ ಕೂದಲಿರಬೇಕು ಅನ್ನೋದು ಆಸೆ ಇರುತ್ತೆ ಅಲ್ವಾ? ನಾನು ನನ್ನ ಉದ್ದ ಕೂದಲಿಗೆ ಮತ್ತು silky ಮತ್ತು ಹೆಲ್ದಿ ಆಗಿರ್ತಕ್ಕಂಥ ಕೂದಲಿಗೆ ಯಾವ ಥರ ಆಯಿಲ್ನ ಅಪ್ಲೈ ಮಾಡ್ತೀನಿ, ಆಯಿಲ್ಗೆ ಏನೇನು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಆಯಿಲ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಬರೋಣ.
ನಾನಿಲ್ಲಿ ಆಯಿಲ್ ಪ್ರಿಪೇರ್ ಮಾಡೋದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, ಹಾಗೆ 15ರಿಂದ 20 ಎಲೆ ಕರಿಬೇವು, ಹಾಗೆ ಕ್ಯಾಸ್ಟರ್ ಆಯಿಲ್ ಮತ್ತು ಕೊಕೊನೆಟ್ ಆಯಿಲ್ ತೊಗೊಂಡಿದ್ದೀನಿ. ನಾನಿಲ್ಲಿ 2:1 ರೇಷನಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ 2:2 ರೇಷನಲ್ಲಿ ಬೇಕಾದ್ರೆ ತೊಗೋಬೋದು. ಎರಡೂ ಈಕ್ವಲ್ ಆಗಿ ಆಯಿಲ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ 2:1 ರೇಷನಲ್ಲಿ ತೊಗೊಂಡಿದ್ದೀನಿ. ಅಂದರೆ 2 ಟೇಬಲ್ ಸ್ಪೂನಷ್ಟು ಕೊಕೊನೆಟ್ ಆಯಿಲ್ ತೊಗೊಂಡ್ರೆ 1 ಟೇಬಲ್ ಸ್ಪೂನಷ್ಟು ನಾನು ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆನ ಹಾಕೋತಾ ಇದ್ದೀನಿ ಒಂದು ಬೌಲ್ಗೆ. ನೋಡ್ತಾ ಇರ್ಬೋದು ನೀವು, ನಾನು ತೊಗೊಂಡಿದ್ದೀನಿ ಇವಾಗ. ಮತ್ತು ಈಗ ನಾನೀಗ ಸ್ಟವ್ ಆನ್ ಮಾಡಿಕೊಂಡು ಆಯಿಲ್ನ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ನೀವು, ಈಗ ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಬಿಸಿ ಆದಮೇಲೆ ಮೆಂತ್ಯ ಮತ್ತು ಕರಿಬೇವನ್ನ ಪುಡಿ ಮಾಡಿ ಕೂಡ ಹಾಕೋಬೋದು, ಇಲ್ಲ ನೀವು ಹಾಗೆ ಎಲೆಯಲ್ಲಿ ಕೂಡ ಹಾಕೋಬೋದು. ನೋಡ್ತಾ ಇರ್ಬೋದು, ಆಯಿಲ್ ಇವಾಗ ಸ್ವಲ್ಪ ಬಿಸಿ ಆಗ್ತಾಯಿದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಆಯಿಲ್ನ ಬಿಸಿ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ ನೀವು. ನೋಡಿ, ಇವಾಗ ಕೊಬ್ಬರಿ ಎಣ್ಣೆ ಕೂಡ ಸ್ವಲ್ಪ ಕರಗ್ತಾ ಇದೆ ಬಿಸಿಗೆ. ಈ ಟೈಮ್ನಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಕರಿಬೇವು ಕೂಡ ಆ್ಯಡ್ ಮಾಡ್ಕೋತೀನಿ. ಮೆಂತ್ಯ ಸ್ವಲ್ಪ ಬಿಸಿ ಆದಮೇಲೆ ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ಳಿ. ಕರಿಬೇವು ಹೆಲ್ತ್ಗೆ ಹಾಗೆ ಕೂದಲಿಗೆ ಎಷ್ಟು ಒಳ್ಳೆಯದು ಅಂತ ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತೇ ಇದೆ. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಕರಿಬೇವು ತಿನ್ನೋದ್ರಿಂದ. ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಕರಿಬೇವು. ಹಾಗೆ ಕೂದಲಿನ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಕರಿಬೇವು. ಕರಿಬೇವು ನೀವು ಬಳಸೋದ್ರಿಂದ ಕೂದಲು ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ಉದ್ದವಾಗಿ ಬರುತ್ತೆ. ಹಾಗೆ ಮೆಂತ್ಯನೂ ಕೂಡ ತಲೆಯಲ್ಲಿ ಹೊಟ್ಟು ಇರುತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ ನೀವು ಮೆಂತ್ಯ ಬಳಸೋದ್ರಿಂದ. ಹಾಗೆ ಹರಳೆಣ್ಣೆ ಕೂಡ ತುಂಬಾ ಒಳ್ಳೆಯದು ದೇಹಕ್ಕೆ. ನೀವು ಹರಳೆಣ್ಣೆನ ಚಳಿಗಾಲದಲ್ಲಿ ಕೈಗೆ ಕಾಲಿಗೆ ಕೂಡ ಅಪ್ಲೈ ಮಾಡ್ಕೋಬೋದು. ಮತ್ತು ಕೋಕೋನಟ್ ಆಯಿಲ್ ಬಳಸಿರೋದ್ರಿಂದ ಇಲ್ಲಿ ಹೇರ್ ಹೆಲ್ದಿಗೆ ತುಂಬಾ ಒಳ್ಳೆಯದು. ಹೇರು ಉದ್ದವಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಕೊಬ್ಬರಿ ಎಣ್ಣೆ.
ಹಾಗಾಗಿ ನಾನು ಇದಿಷ್ಟು ಆಯಿಲ್ನ ಬಳಸ್ಕೋತೀನಿ. ನಾನು ಇದೇ ಅಂತಲ್ಲ, ನಾನು ಬೇರೆ ಬೇರೆ ಥರ ಆಯಿಲ್ನೂ ಕೂಡ ಬಳಸ್ಕೋತೀನಿ. ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ಬರ್ತಾ ಬರ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮತ್ತು ಯಾವ ಥರ ಆಯಿಲ್ ನಾನು ಪ್ರಿಪೇರ್ ಮಾಡ್ಕೋತೀನಿ ಅಂತ. ಇದು ಒನ್ ಟೈಪ್ ಆಫ್ ಆಯಿಲ್ ನಾನು ಹೇರ್ಗೆ ಯೂಸ್ ಮಾಡ್ತಕ್ಕಂಥದ್ದು. ನೋಡಿ, ಇವಾಗ ಆಯಿಲು ಸ್ವಲ್ಪ ಬಿಸಿ ಆಗ್ತಾಯಿದೆ. ಜಾಸ್ತಿ ಕುದಿಸ್ಕೊಳ್ಳೋಕೆ ಹೋಗ್ಬೇಡಿ, ಅದು ಸ್ವಲ್ಪ ಈ ಲೈಟಾಗಿ ಈ ಥರ ಕುದಿಸ್ಕೊಂಡ್ರೆ ಸಾಕು. ಅದು ಕರಿಬೇವಿನಲ್ಲಿರ್ತಕ್ಕಂಥ ರಸ ಎಲ್ಲ ಬಿಟ್ಕೊಳ್ಳುತ್ತೆ ಆಯಿಲ್ಗೆ. ಆ ಟೈಮಲ್ಲಿ ನೀವು ಆಫ್ ಮಾಡ್ಕೊಬಿಟ್ಟು, ಇದು ಕೈಗೆ ತಾಗೋವಷ್ಟು ಬಿಸಿ ಇರಬೇಕು. ತುಂಬ ಬಿಸಿ ಇರ್ತಕ್ಕಂಥ ಆಯಿಲ್ನ ತಲೆಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಕೈಗೆ ತಾಗೋವಷ್ಟು ಬಿಸಿ ಇದ್ದರೆ ಸಾಕಾಗುತ್ತೆ. ಅಲ್ಲಿವರೆಗೂ ನಾನು ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ, ಸ್ವಲ್ಪ ಆರ್ಕೊಳ್ಳಿ ಇದು. ನೋಡಿ, ಇವಾಗ ನಾನು ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾನೆ. ನೋಡಿ, ಇವಾಗ ಕೈಗೆ ತಾಗುವಷ್ಟು ಬಿಸಿ ಇದೆ ಈ ಆಯಿಲು. ಫಸ್ಟು ಕೂದಲನ್ನ ಬಾಚ್ಕೊಡ್ಬೇಕು. ಕೂದಲಲ್ಲಿರ್ತಕ್ಕಂಥ ಸಿಕ್ಕೆಲ್ಲ ಮೊದಲು ತಕ್ಕೊಬಿಡ್ಬೇಕು ಆಯಿಲ್ ಅಪ್ಲೈ ಮಾಡೋಕ್ಕೂ ಮುಂಚೆ. ನೋಡಿ, ನಾನಿವಾಗ ಕ್ಲೀನಾಗಿ ಸಿಕ್ಕೆಲ್ಲ ಬಿಡಿಸ್ಕೊತಾ ಇದ್ದೀನಿ ಕೂದಲಲ್ಲಿ. ತುಂಬ ಹ್ಯಾಶಾಗಿ ಕೂದಲೆಲ್ಲ ಬಾಚೋಕ್ಕೆಲ್ಲ ಹೋಗಬೇಡಿ, ಸಾಫ್ಟಾಗಿ ಸ್ಮೂತಾಗಿ ಕೂದಲನ್ನ ನೀವು ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಕೂದಲನ್ನ ಎರಡು ಭಾಗ ಮಾಡ್ಕೋತೀನಿ. ನಿಮಗೆ ಯಾವ ರೀತಿ ಕಂಫರ್ಟಬಲ್ಗೆ ನೀವು ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಡಿವೈಡಾಗಿ ಮಾಡಿಕೊಂಡು ನಾನು ಆಯಿಲ್ನ ಸಮಭಾಗವಾಗಿ ಅಪ್ಲೈ ಮಾಡ್ಕೋತಾ ಬರ್ತೀನಿ. ನಾನು ನೋಡ್ತಾ ಇರ್ಬೋದು, ಆಯಿಲ್ ಕೈಗೆ ತಾಗೋವಷ್ಟು ಬಿಸಿ ಇದೆ, ಸಾಕಾಗತ್ತೆ. ಈಗ ಆಯಿಲ್ನ ಫಸ್ಟು ನೆತ್ತಿಗೆ ಅಪ್ಲೈ ಮಾಡ್ಕೋತೀನಿ. ಹಾಗೆ ಕೂದಲಿನ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು ಆಯಿಲ್ನ. ಕೂದಲನ್ನ ಡಿವೈಡ್ ಮಾಡಿಕೊಂಡು ಕೂದಲನ್ನ ಭಾಗ ಭಾಗ ಮಾಡ್ಕೋತಾ ಡಿವೈಡ್ ಡಿವೈಡ್ ಮಾಡ್ಕೋತಾ ಡಿವೈಡ್ ಮಾಡ್ಕೋತಾ ಡಿವೈಡ್ ಮಾಡ್ಕೋತಾ ಅಪ್ಲೈ ಮಾಡ್ಕೋಬೇಕು ಆಯಿಲ್ನ. ನೀವು ಕೂದಲಿನ ಬುಡಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಹಾಗೆ ನೀವು ಕೂದಲಿನ ಲೆಂತ್ಗೂ ಕೂಡ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ನಾನು ಇಲ್ಲಿ ಕೂದಲು ಬುಡಕ್ಕೆ ಅಷ್ಟೇ ಅಂತಲ್ಲ, ಕೂದಲು ಲೆಂತ್ಗೂ ಕೂಡ ಆಯಿಲ್ನ ಅಪ್ಲೈ ಮಾಡ್ಕೋತೀನಿ. ಹಾಗಂತ ನೀವು ಹೆವಿ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೂದಲಿಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಮಾತ್ರ ನೀವು ಅಪ್ಲೈ ಮಾಡ್ಕೊಳ್ಳಿ. ನಾವು ಎಷ್ಟೇ ಎಣ್ಣೆ ಹಾಕಿದ್ರೂ ಕೂದಲು ಎಷ್ಟು ಅಬ್ಸರ್ವ್ ಮಾಡ್ಕೋಬೇಕು ಎಣ್ಣೆ ಅಷ್ಟೇ ಅಬ್ಸರ್ವ್ ಮಾಡ್ಕೊಳ್ಳೋದು. ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಕೂದಲಿಗೆ ಸಮ ಪ್ರಮಾಣವಾಗಿ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಡಿವೈಡ್ ಮಾಡಿ ಡಿವೈಡ್ ಮಾಡ್ತಾ ಸ್ವಲ್ಪನೇ ಆಯಿಲ್ ತೊಗೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹಾಗೆ ಕೂದಲಿಗೂ ಕೂಡ ಅಪ್ಲೈ ಮಾಡ್ಕೋತೀನಿ ಲೆಂತ್ಗೂ. ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡ್ಮೇಲೆ ನೀವು ಚೆನ್ನಾಗಿ ಮಸಾಜ್ ಕೊಡಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತೀವೋ ಆಯಿಲ್ ಅಷ್ಟು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಹಾಗೆ ಕೂದಲು ಎಲ್ದಿಯಾಗೂ ಕೂಡ ಇರುತ್ತೆ ನಮಗೆ. ಹಾಗೆ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇರೋದಿಲ್ಲ. ನೋಡಿ, ನಾನು ಇಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಬೆರಳುಗಳ ಸಹಾಯದಿಂದಲೇ ಮಸಾಜ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಲ್ಲಿ ಮಸಾಜರ್ ಇತ್ತು, ಹೇರ್ ಮಸಾಜರು ಅಂತಂದರೆ ನೀವು ಅದರಲ್ಲಿ ಕೂಡ ಮಸಾಜ್ ಮಾಡ್ಕೋಬೋದು.
ನೋಡಿ, ಹಾಗೆ ನಾನಿಲ್ಲಿ ಹೇರ್ ಲೆಂತ್ಗೂ ಕೂಡ ಆಯಿಲ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ ಕೊನೆಯಲ್ಲಿ. ನೀವು ಅಪ್ಲೈ ಮಾಡ್ಕೊಂಡ್ಮೇಲೆ ಸಡನ್ನಾಗಿ ನೀವು ಬಾಚಿಂಗಲ್ಲಿ ಕೂದಲೆಲ್ಲ ಬಾಚ್ಕೊಳ್ಳೋಕೆ ಹೋಗಬೇಡಿ, ಆಯಿಲ್ ಚೆನ್ನಾಗಿ ಅಬ್ಸರ್ವ್ ಆಗಬೇಕು. ಹಾಗಾಗಿ ನೀವು ಹೇರ್ನ ಟೈಟ್ ಮಾಡ್ಕೋಬೇಡಿ. ಒಂದು ಹಾಫ್ ಆನ್ ಅವರ್ವರೆಗೂ ಹೇರ್ ಹಾಗೆ ಇರಲಿ, ಆಮೇಲೆ ನೀವು ಬೇಕಾದರೆ ಬಾಚ್ಕೋಬೋದು. ನಾನು ಹೇಳೋ ರೀತಿ ನೀವು ಫಾಲೋ ಮಾಡ್ತಾ ಬಂದರೆ ನಿಮಗೆ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಹೆಲ್ದಿಯಾಗೂ ಇರುತ್ತೆ, ಡ್ಯಾಂಡ್ರಫ್ ಸಮಸ್ಯೆ ಕೂಡ ಬರೋದಿಲ್ಲ. ನೋಡ್ತಾ ಇರ್ಬೋದು ಇವಾಗ ನಾನು ಹೇರ್ನ ಟೈಟ್ ಕೂಡ ಮಾಡ್ಕೋತಾ ಇದ್ದೀನಿ. ಒಂದು 30 ಮಿನಿಟ್ಸ್ ಈ ಥರ ಮಾಡಿಕೊಂಡ್ರೆ ಸಾಕು. ಇಲ್ಲ ನೀವು ಹಾಗೆ ಹೇರ್ಸ್ನ ಲಾಂಗಾಗಿ ಫ್ರೀಯಾಗಿ ಬಿಡ್ತೀನಿ ಅಂದರೆ ಹಾಗೆ ಕೂಡ ಬಿಟ್ಕೋಬೋದು. ಒಂದು ಕ್ಲಿಪ್ನ ಹಾಕ್ಕೊಂಡು ಇಲ್ಲಿ ಟೈಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ನೀವು ಹಾಗೆ ಮಾಡ್ಕೋಬೋದು. ನಾನಿಲ್ಲಿ ಆಯಿಲ್ನ ಓವರ್ ನೈಟ್ ಬಿಡ್ತಾ ಇದ್ದೀನಿ. ನಿಮಗೆ ಓವರ್ ನೈಟ್ ಬಿಡೋದಕ್ಕೆ ನನಗೆ ಆಗಲ್ಲ ಅಂತಂದರೆ, ನಂಗೆ ಟೈಮ್ ಇಲ್ಲ ಅಂತಂದರೆ 2 to 3 hours ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೋಬೋದು. ನಾನಿಲ್ಲಿ ನೋಡಿ ಮಾರ್ನಿಂಗು ನಾನಿಲ್ಲಿ ಸ್ನಾನ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ಹೇಗೆ ಹೇಗೆ ಕಾಣಿಸ್ತಾ ಇದೆ ಅಂತ.
ನೋಡಿ ಇವಾಗ ನನ್ನ ಕೂದಲು ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬಾ ಉದ್ದ ಇದೆ ಅಲ್ವಾ? ಇದೇ ಥರ ನಿಮಗೆ ಕೂದಲು ಬೇಕು ಅಂತ ಅಂದರೆ ನಾನು ಹೇಳಿರ್ತಕ್ಕಂಥ ಟಿಪ್ಸ್ ಎಲ್ಲ ಫಾಲೋ ಮಾಡಿ. ಹಾಗೆ ನಿಮಗೆ ಇದೇ ಥರ ಲಾಂಗ್ ಹೇರ್ ತುಂಬ ಬೇಗನೆ ಬೆಳೆಯುತ್ತೆ. Thanks for watching.